ಏನಂದ್ರಿ? ಏನ ಏನಂತವ್ರೆ ಕೇಳಿ ಫ್ರೆಂಡ್ಸ್.
ಹೋಗಮ್ಮಿ, ಏ ಬಿಡಮ್ಮಿ ಅಂತ.
ನೋಡ, ಅಮ್ಮಿ ಅಂತ, ನನ್ನ ಅಮ್ಮಿ ಅಂತಾರೆ. ಹಲೋ, ಹಾಯ್, ನಮಸ್ಕಾರ, welcome back to my YouTube channel Sheela Ramesh vlog. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಆಫ್ಟರ್ನೂನಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ಮೋಸ್ಟ್ ಇನ್ನೇನು ಟೂ ಓ ಕ್ಲಾಕ್ ಕಂಪ್ಲೀಟ್ ಆಗ್ತಾ ಬಂತು. ಆ್ಯಂಡ್ ನಾನು ಕೂಡ ರೆಡಿ ಆಗಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ನನ್ನ ಬೆಸ್ಟಿ ಮನೆಯಲ್ಲಿ ಫೆಸ್ಟಿವಲ್ ಸೆಲೆಬ್ರೇಷನ್ ಇದೆ. ಹೌದು, ಚಾಮುಂಡೇಶ್ವರಿ ಹಬ್ಬ ಅಂತ ಅಂದರೆ ಮೈಸೂರಲ್ಲಿ ಪ್ರಸಿದ್ಧಿ. ಎಲ್ಲ ಏರಿಯಾಗಳಲ್ಲೂ ಒಂದೊಂದು ವಾರ ಚಾಮುಂಡೇಶ್ವರಿ ಹಬ್ಬಗಳನ್ನ ಮಾಡ್ತಾ ಇರ್ತಾರೆ. ಸೊ ನಮ್ಮ ಬೆಸ್ಟಿ ಏರಿಯಾದಲ್ಲಿ ನಿನ್ನೆ ಚಾಮುಂಡೇಶ್ವರಿ ಅಂದರೆ ಮಂಡೇ, ಸೋಮವಾರ ಚಾಮುಂಡೇಶ್ವರಿ ಹಬ್ಬ ಆಗಿದೆ. ಸೋಮವಾರ ಅಂದರೆ ಮಾಮೂಲಿ ಪೂಜೆ ತಂಬಿಟ್ಟು ತೋರಿಸೋದೆಲ್ಲ ಇರುತ್ತೆ. ಸೊ ನಾನು ಇವತ್ತು ಹೋಗ್ತಾ ಇದ್ದೀನಿ. ಅವಳು ನಿನ್ನೆನೇ ಬರೇಳಿದ್ಲು. ನಿನ್ನೆ ಅಂದರೆ ಅಕ್ಕ, ನಾನು, ತಂಗಿ ಎಲ್ಲರೂ ಬೇರೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬೈ ಚಾನ್ಸ್ ಅದು ಮಿಸ್ ಆಯಿತು. ಆ ಪ್ಲ್ಯಾನಿಂಗ್ ಕೂಡ ಸ್ಟಾಪ್ ಆಯಿತು. ಆ್ಯಂಡ್ ಇಲ್ಲಿಗೂ ಹೋಗೋಕ್ಕಾಗಲಿಲ್ಲ. ಇಲ್ಲ ಅಂತ ಅಂದಿದ್ರೆ ಇಲ್ಲಿಗೆ ಹೋಗೋದಿಲ್ಲ, ನಾವು ಬೇರೆ ಪ್ಲ್ಯಾನ್ ಮಾಡಿಲ್ಲ ಅಂತ ಅಂದಿದ್ದಿದ್ರೆ ನಾನು ನೆನ್ನೆನೇ ಹೋಗಿರ್ತಿದ್ದೆ. ನೆನ್ನೆ ಹೋಗಿ ಇದ್ದು ಇವತ್ತು ಬರೋಣ ಅಂತ ಅಂದ್ಕೊಂಡಿದ್ದೆ. ಬಾ ಬಾ ಒಂದಿನ ಇದ್ದು ಹೋಗುವಂತೆ ಅಂತ ಅವಳು ಕೂಡ ತುಂಬ ಫೋರ್ಸ್ಫುಲಿ ಕರೆದಿದ್ಲು. ಬಟ್ ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ನೋಡೋಣ. ಹಾಗಾಗಿ ಇವತ್ತಾದರೂ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಕೂಡ ರೆಡಿ ಆಗ್ತಾ ಇದ್ದಾರೆ. ಬೆಳಗ್ಗೆನೇ ಹೋಗೋಣ ಅಂತ ಅಂದ್ಕೊಂಡ್ವಿ, ಹೋಗ್ಲಿಕ್ಕಾಗಲಿಲ್ಲ. ಸ್ವಲ್ಪ ಮನೆ ಹತ್ರ ಕೆಲಸ ಇತ್ತು. ನಮ್ಮ ಬಾಡಿಗೆ ಮನೆಗಳದ್ದು ಸ್ವಲ್ಪ ಏನೋ ರಿಪೇರಿ ಕೆಲಸಗಳಿತ್ತು, ಅದನ್ನು ಮಾಡಿಸ್ತಾ ನಿಂತ್ಕೊಬಿಟ್ರು ಹಸ್ಬೆಂಡು. ಜಸ್ಟ್ ಈಗ ಒನ್ ಓ ಕ್ಲಾಕಿಗೆ ಅದು ಕಂಪ್ಲೀಟಾಗಿ ಮುಗೀತು. ಹಾಗಾಗಿ ಅವರು ಅದನ್ನೆಲ್ಲ ಮುಗಿಸ್ಬಿಟ್ಟು ಬಂದು ಈಗ ಸ್ನಾನಕ್ಕೆ ಹೋಗಿದ್ದಾರೆ. ಅವ್ರು ಸ್ನಾನ ಮುಗಿಸು ಮುಗಿಸ್ಕೊಂಡು ಬಂದ ತಕ್ಷಣವೇ ಹೊರಡಬೇಕು. ಸೊ ಇವತ್ತಿನ ಒಂದು ಆಫ್ಟರ್ನೂನ್ ಮೇಲೆ ನನ್ನ ಒಂದು ರೊಟೀನ್ ದಿನಚರಿ ಹೇಗಿರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ ಶೀಲಾ ರಮೇಶ್ ವ್ಲಾಗ್. ಇನ್ನು ನಾನು ಕಂಪ್ಲೀಟಾಗಿ ರೆಡಿಯಾಗಿದ್ದೀನಿ, ಇನ್ನೇನಿಲ್ಲ, ಒಂದು ಜುಟ್ಟು ಹಾಕೋಬೇಕಷ್ಟೆ. ಅವರು ರೆಡಿ ಆದಮೇಲೆ ಹೊರಡುಮ ಹೊರಡ್ಬೇಕಾದ. ಅಪ್ಪು ಓಯ್, ಏನಮ್ಮಿ ಗೀನಮ್ಮಿ ಅಂದರೆ ಬೀಳ್ತಾವೀಗ.
ಏನಮ್ಮಿ ಬೀಳ್ತೇವೆ ಬಂದ್ರ ಹೊರಗೆ ವಿಡಿಯೋ ಮಾಡಿದ್ರೆ ಬೀಳ್ತೇವೆ ಇವಾಗ.
ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ, ಸೀರಿಯಸ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ.
ಹೇಳ್ತಾ ಏನದು ಏನು ಹೇಳು?
ಟೈಮ್ ಎರಡು ಗಂಟೆ ಆಯಿತು.
ಹಾಂ, ಬರ್ತಾವ ಹೇಳ.
ಯಾರೋ ಹೇಳಿದ್ರು ನಾನು ಎರಡು ಒಂದೂವರೆಗೆಲ್ಲ ನಾನು ರೆಡಿ ಆಗಿರ್ತೀನಿ ನೋಡು ಅಂತ.
ಹೌದು, ಇದೇ ಫೋನ್
ಏ
ಇದೇ ಬಂದೇ ಇಲ್ವಾ?
ಬಾಯಿ ಮುಚ್ಕೊಂಡು ಬೇಗ ಬನ್ನಿ, ಆಲೇ ಎರಡು ಗಂಟೆ ಟೈಮು. ನೀವು ಅಂಗಾಡಿ ಹಿಂಗಾಡಿ ಬಟ್ಟೆ ಹಾಕೊಂಡು ರೆಡಿಯಾಗೋದು ಹೊರಡೋದಕ್ಕೆ ಎರಡೂವರೆ ಆಯ್ತದೆ.
ಬಟ್ಟೆ ಎರಡು
ಹಾಂ, ಅರ್ಧ ನಿಮಿಷಕ್ಕೆ ಹಾಕತ್ತೀರಿ. ನೋಡಿದೆ ನಾನು ಇಷ್ಟೊತ್ತು ತನಕ. ಒಂದೂವರೆಗೆ ಸ್ನಾನ ಮುಗಿಸ್ಕೊ ಬರ್ತೀನಿ ಅಂದಿದ್ದಾಯ್ತು. ಇವಾಗ ಎರಡು ನಿಮಿಷಕ್ಕೆ ಬಟ್ಟೆ ಹಾಕೊಂಡು ಅಳ್ಳಾಡ್ಸಾರಂತೆ. ಚಕ ಚಕ್ಕನ್ ಬನ್ರಿ, ಆಗ್ಲಿಲ್ವೇನ್ರಿ? ರೇ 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 ಕರ್ಗು, ಏ ಕರಿಯಾ ಕರಿಯಾ ಕರಿಯಾ, ಕಾಲ್ ಮುರಿಯಾ, ಕಂಡವ್ರ ಮನೆ ಬೀಗ ಮುರಿಯಾ. ರೀ ಕಾ ಈ ಗಾದೆ ಗೊತ್ತಾಗ ಇದು ಏನು, ಇದೇನು ಗಾದೆ ಅಂದಾರ ಏನು ಗೊತ್ತಿಲ್ಲ. ಗೊತ್ತಾ ಇದು ನಿಮಗೆ ಈ ಹಾಡು? ಆ ಏನ್ರಿ ರೀ ರೀ ನೋಡಿ ಫ್ರೆಂಡ್ಸ್, ಅರ್ಧ ಗಂಟೆ ಸ್ನಾನ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಯ್ತೀನಿ ಅಂತ ಹೇಳ್ದವ್ರು ಎರಡು ಗಂಟೆ ಆದ್ರೂ ಇನ್ನು ಸ್ನಾನದ ಮನೇಲಿ ಅವ್ರೆ.
ಫೋನ್ ಅದಕ್ಕೆ ಮತ್ತೆ
ಈಗ ಎರಡು ನಿಮಿಷದಲ್ಲಿ ಬಟ್ಟೆ ಇಟ್ಕೊಂಡು ರೆಡಿ ಆದಾರಂತೆ. ಅದೇನ್ ದಬಾಕರ ಕಾಣೆಯಪ್ಪ, ದಬಾಕ ಮುಸುಡಿನ ನೋಡಿ, ಮುಸುಡಿ
ಹೋಗಮ್ಮಿ ಹೋಗಮ್ಮಿ, ಏ ಬಿಡಮ್ಮಿ ಅಂತ.
ಏನಂದ್ರಿ? ಏನ ಏನಂತವ್ರೆ ಕೇಳಿ ಫ್ರೆಂಡ್ಸ್. ನೋಡ, ಅಮ್ಮಿ ಅಂತ, ನನ್ನ ಅಮ್ಮಿ ಅಂತಾರೆ. ಈಗ ಬಂದ್ರೆ ಬಟ್ಟೆ ಕತೆ. ಹಾಗೆ ಫೈನಲಿ ಅವರು ಕೂಡ ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿ ಕರ್ಕೊಂಡು ಹೊರಟ್ರು. ಅಂಗಾಡಿ ಹಿಂಗಾಡಿ ಬೆಳಗ್ಗೆನೇ ಹೋಗೋಣ ನೆನ್ನೆನೇ ಹೋಗೋಣ ಅಂದ್ಕೊಂಡವರು ಫೈನಲಿ ಹೊರಟಿದ್ದು ಬಂದು ಟೂ ಟೂ ಫಿಫ್ಟೀನ್ ಈ ಥರ ಹಾಗೇ ಹೋಯ್ತು. ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಕ್ಲೋಸ್ ಮಾಡಿಬಿಟ್ಟವ್ರೆ. ಆಚೆನೆ ಕೈ ಮುಕ್ಕಳದ ಬನ್ನಿ, ಇಟ್ಕೊಂಡು ನಿಂತ್ಕೊಳ್ಳಿ. ಇವಾಗ ನಾವು ಫೈನಲಿ ಬಂದಿದ್ದು ಚಾಮುಂಡೇಶ್ವರಿ ತಾಯಿ ದೇವಸ್ಥಾನದ ಹತ್ರ. ಈ ದೇವಸ್ಥಾನ ಬಂದು ನಾವಿವಾಗ ಏನು ಹೋಗ್ತಾ ಇದ್ದೀವಲ್ಲ, ನನ್ನ ವೆಸ್ಟಿ ಅವರ ಮನೆ ನಿಯರ್ ಬೈಯೇ ಇರೋದು. ಇಲ್ಲಿಂದ ನೆಕ್ಸ್ಟು ರೋಡೇನೆ ಅವ್ರ ಮನೆ ಬರೋದು. ಹೆಂಗೋ ಬಂದಿದ್ವಿ ಅಲ್ವಾ, ಸೊ ಪೂಜೆ ಕೈ ಮುಕ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಒಳಗಡೆನೆ ಹೋಗ್ಲಿಕ್ಕೆ ಆಸೆ ಇತ್ತು ನನಗೆ, ಬಟ್ ನಾವು ಬಂದಾಗಲೇ ಮಧ್ಯಾಹ್ನ ಆಗಿದ್ರಿಂದ ಮಧ್ಯಾಹ್ನ ಯಾರು ದೇವಸ್ಥಾನದ ಬಾಗಿಲೆಲ್ಲ ತೆಗೆದಿರ್ತಾರಲ್ವ, ಬೆಳಗ್ಗೆ ಪೂಜೆ ನಡೆಯುತ್ತೆ, ಸಂಜೆ ಪೂಜೆ ನಡೆಯುತ್ತೆ. ಅದರಲ್ಲೂ ಈ ದೇವಸ್ಥಾನದಲ್ಲಿ ನೆನ್ನೆ ಎಲ್ಲ ಪೂರ್ತಿ ದಿನ ಪೂಜೆ, ಹಬ್ಬ, ಮೆರವಣಿಗೆ ಎಲ್ಲ ನಡೆದಿರೋದ್ರಿಂದ ಇವತ್ತು ಬೆಳಗ್ಗೆ ಪೂಜೆ ಮಾಡಿ ಬಾಗ್ಲು ಹಾಕ್ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಹಂಗೂ ಕೂಡ ಇವತ್ತೇನು ಕೋಳಿ ಗೀಳಿ ಎಲ್ಲ ಒಪ್ಸೋರೆಲ್ಲ ಇದ್ರಲ್ಲ, ಅವರೆಲ್ಲರೂ ಒಪ್ಪಿಸ್ತಾನೆ ಇದ್ರು. ಸರಿ ಆಯಿತು, ಹೊರಗಡೆನೆ ಕೈ ಮುಕ್ಕೊಂಡು ಹೋಗೋಣ ಅಂತ ಹೇಳ್ದೆ. ಹಸ್ಬೆಂಡ್ ಸರಿ ಹೋಗಿ ಕೈ ಮುಕ್ಕೊಂಡು ಬರೋಗು ಅಂತ ಕಳಿಸಿದ್ರು. ನಾನು ಹೋಗಿ ಕೈಯೆಲ್ಲ ಮುಕ್ಕೊಂಡು ಕುಂಕುಮ ಇಟ್ಕೊಂಡು ಬಂದೆ. ಈ ದೇವಸ್ಥಾನ ಬಂದು ಇರೋದು ಕುಂಬಾರ್ಕೊಪ್ಲಲ್ಲಿ, ನನ್ನ ಬೆಸ್ಟಿ ಮನೆ ಇರೋದು ಕುಂಬಾರ್ಕೊಪ್ಲಲ್ಲಿ. ಕುಂಬಾರ್ಕೊಪ್ಲಲ್ಲೂ ಕೂಡ ಸ್ಪೆಷಲಾಗಿ ಹೇಳಬೇಕು ಅಂತಂದರೆ ಇದು ಸೂರ್ಯ ಬೇಕ್ರಿ. ಮೈಸೂರಲ್ಲಿ ಕುಂಬಾರಕೊಪ್ಪಲು ಅಂತ ಹೇಳಿದ್ರೇ ಸೂರ್ಯ ಬೇಕ್ರಿ ಅನ್ನೋದು ಒಂದು ಫೇಮಸ್ ಪ್ಲೇಸ್ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಇದನ್ನು ಸೂರ್ಯ ಬೇಕ್ರಿ ಅಂತಲೇ ಹೇಳಿ ಮೆನ್ಷನ್ ಕೂಡ ಮಾಡೋದು. ಮೇ ಸೂರ್ಯ ಬೇಕ್ರಿನಲ್ಲಿ ಮೇನ್ ರೋಡಲ್ಲೇ ಈ ತಾಯಿ ಚಾಮುಂಡೇಶ್ವರಿ ದೇವಸ್ಥಾನ ಇರೋದು. ದೇವಸ್ಥಾನ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನ್ನ ಬೆಸ್ಟಿ ವ್ಲಾಗ್ಗಳಲ್ಲಿ ನೋಡ್ಬೋದು, ಅವಳು ತೋರಿಸ್ತಾನೆ ಇರ್ತಾಳೆ. ಪ್ರತಿ ವೀಕು ಕೂಡ ಅಂದರೆ ಆಷಾಢ ಶುಕ್ರವಾರ ತುಂಬ ಅಂದರೆ ತುಂಬಾ ವಿಶೇಷವಾಗಿ ಪೂಜೆ ಪುನಸ್ಕಾರಗಳೆಲ್ಲ ಕೂಡ ನಡೆದಿದೆ. ಫೈನಲಿ ನಾವು ಕೂಡ ಹೊರಗಡೆಯಿಂದನೇ ಕೈನ ಮುಕ್ಕೊಂಡು ಕುಂಕುಮ ಎಲ್ಲ ಇಟ್ಕೊಂಡು ಹೊರಟ್ವಿ. ತೆಗೀರಿ ಹಾಕಳ್ದೆ ಸಖತ್ತಾಗಿ ಕಾಣಿಸ್ತದೆ ಅದ್ಮೇಲೆ ಅಲ್ವಾ? ಚೆನ್ನಾಗಿ ಕಾಣಿಸ್ತದೆ ಅದ್ಮೇಲೆ. ನಮ್ಮ ದೊಡ್ಡಮ್ಮ ಬಂದಿದೆ, ಊಟ ಎಲ್ಲ ಆಯಿತು, ಹೊರಡ್ತಾ ಇದ್ದೀನಿ. ಹೊರಡ್ಬೇಕು ಇವಾಗ. ನನ್ನ ಮಗನ ಸ್ಕೂಲ್ ಹತ್ರ ಬೇರೆ ಹೋಗಬೇಕು. ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತು ಫ್ರೈಡೆ, ಹೋಗ್ಲಿಕ್ಕಾಗಿರಲಿಲ್ಲ. ಹಂಗಾಗಿ ಮ್ಯಾಮ್ ಫೋನ್ ಮಾಡಿದರು, ಬಂದು ಅಟೆಂಡ್ ಮಾಡ್ಕೊಂಡೋಗಿ ಯಾವತ್ತೂ ಬರಲಿಲ್ಲ ಅಂತ ಹೇಳಿ ಅಲ್ಲಿಗೆ ಬೇರೆ ಹೋಗಬೇಕು. ಇಲ್ಲಾಂದಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗ್ಬೋದಾಗಿತ್ತು. ಅಕ್ಕನ ಮಗಳು ಚಿಕ್ಕೋಳು ಮಧುಶ್ರೀ, ಅಲ್ಲಿ ಯೆಲ್ಲೋ ಕಲರ್ ಡ್ರೆಸ್ಸು, ಅವಳು ಅಕ್ಕನ ಮಗಳು. ದೊಡ್ಡೋಳು ಹರ್ಷಿತಾ. ಊಟ ಗೀಟ ಬಡಿಸ್ತವ್ರೆ ಹಬ್ಬಕ್ಕೆ ಬಂದಿರೋರಿಗೆ.
ಏಕೆ ಏನು ಹಾಕ್ಸ್ಕೊಂಡಿಲ್ಲ?
ಅಕ್ಕ ಎರಡನೇ ಅಕ್ಕ, ದೊಡ್ಡಕ್ಕ ಹೋದ್ಲು. ಇವರಮ್ಮ ಹೌದು, ಒಳ್ಳಿ ಹಸು ದನ ಕರಗಳೆಲ್ಲ ಕಟ್ಟವ್ರೆ. ಮನೆ ಕೆಲಸ ಬೇರೆ ನಡೀತೈತಂತೆ, ಹಂಗಾಗಿ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೋದ್ಲು. ಮಕ್ಳುಗಳವರೆಲ್ಲ ಅಂತ. ಎರಡನೇ ಅಕ್ಕ ಅವಳೆ.
ಕೂತ್ಕೊಳ್ಳಿ, ಹೋಗ್ರಿ, ಕೂತ್ಕೊ ಬನ್ನಿ, ಹೋಗ್ರಿ, ಕೂತ್ಕೊಳ್ಳಿ.
ಅವ್ರು ನೀನು ಅದೆಲ್ಲ ಮಾಡಿಸ್ಕೊಂಡು ಕೂತಿದ್ಯಾ ಅಂತ ಬೈತವ್ರೆ ನನಗೆ.
ಸುಮ್ಮನೆ.
ನನ್ನ ತಮ್ಮನೆಂಟಿ ಚಂದನ ಅವರು. ಎಲ್ಲರೂ ಹಬ್ಬದ ಕೆಲಸ ಮಾಡ್ಬಿಟ್ಟು ಯಾರೂ ರೆಡಿಯಾಗಿಲ್ಲ ನೋಡಿ.
ಹಂಗಂಗೆ ಇದೀವಿ.
ದಿಮ್ರಂಗ ಅಂತ ಅವ್ರೆ.
ಹೆಂಗಂತ?
ದಿಮ್ರಂಗ
ಹಂಗಂದ್ರೇನು?
ಅವೆಲ್ಲ ಒಂದೊಂದು ವರ್ಡ್ಗಳು ನಿಮಗೆ ಗೊತ್ತಾಗಲ್ಲ. ಆಗಿನ ಕಾ ಆಗಿನ ಕಾಲ ಏನ್ ದೊಡಮ್ಮ ಹಂಗಂದ್ರೆ?
ಅದ್ರ ಮೀನಿಂಗ್ ತಿಳ್ಕೊಬೇಕು. ವರ್ಡ್ ಹೇಳೋರು ಮೀನಿಂಗ್ ತಿಳ್ಕೊಂಡು ಹೇಳ್ಬೇಕು.
ದಿಮ್ರಂಗ ಅಂತಂದ್ರೆ ಏನೋ ಸುಮ್ಮನವ್ರೆ, ಆ ರೀತಿನಲ್ಲಿ ಮೀನಿಂಗ್ ಬರ್ತದೆ. ಹಾ,
ಮೀನಿಂಗ್ ಹೇಳ್ದಲ್ಲ ವರ್ಡಲ್ಲಿ ಹೇಳ್ತಾವ್ರ ನೋಡು.
ಏ ಮೀನಿಂಗ್ ಅಂತಂದ್ರೆ ದಿಮ್ರಂಗ ಅಂತಂದ್ರೆ ಏನೋ ಸುಮ್ಮನವ್ರೆ, ಹೋಗತ್ಲಗಿ ಅಂತವ್ರೆ, ಈ ತರ ಮೀನಿಂಗ್ ಬರ್ತದೆ. ಅರ್ಥ ಆಯ್ತಾ?
ಸುಮ್ಮಂತವ್ರೆ ಹೋಗತ್ತೆ.
ಆ ಮಗ ಚೆನ್ನಾಗಿದ್ದಾನ ಏನೋ?
ನೆಕ್ಸ್ಟ್ ವೀಕ್ ಬರ್ತಾನೆ. ನಮ್ಮ ಅಕ್ಕ, ಎರಡನೇ ಅಕ್ಕ ಬಾವರು ಮತ್ತು ಅಚ್ಚಿ ಮಾಡವ್ರೆ, ಊಟ ಮಾಡ್ಕೊ ಹೋಗಿ.
ಎಷ್ಟು
ದೊಡ್ಡಕ್ಕ ಬಾವ ಎಲ್ಲ ಹೋದ್ರು. ಇವತ್ತಿದ್ಯಾ?
ಗೊತ್ತಿರ್ತೀನಿ, ನಾಳೆ ಹೋಗೋದು, ನಾಳೆ ಸಂಜೆ.
ನಿನ್ನೆ ಒಂದೊಳೆ ಅಕ್ಕ ಇವತ್ತಿದ್ಬಿಟ್ಟು ತಂಗಿಗೆ ಕೆಲಸ ಎಲ್ಲ ಮಾಡಿಕೊಟ್ಬಿಟ್ಟು ನಾಳೆ ಹೋಯ್ತಾಳೆ.
ಹ್ಞೂ
ನನ್ನ ಮಗನ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇಲ್ಲ ಅಂದಿದ್ರೆ ನಾನು ಸಂಜೆ ತನಕ ಇದ್ಬಿಟ್ಟು ಹೋಗ್ಬೇಕು.
ಹ್ಞೂ ಬೆಳಗ್ಗೆನೆ ಬಂದಿದ್ರೆ
ದರಿದ್ರದವರು ಅದೇನು ಹೊಟ್ಟೆ ಉರ್ಸೋರು, ಕೆ ಬೆಳಗ್ಗೆ ಕೆಲಸದವ್ರು ಹೊಟ್ಟೆ ಉರ್ಸಿದ್ರು.
ಇವಾಗ ನೀವು
ಈಗ ಬಂದವಳೆ ನೋಡಿ ಗಾಯ್ಸ್ ಇವಳು.
ಆಗಲೇ ಬಂದೆ.
ಬಂದು ಊಟ ಮಾಡ್ಕೊಂಡು
ನಾನು ಎದ್ದಕ್ಕೆ ಆಗ್ತಿಲ್ಲ.
ನೆಲ್ಲಿ ಫೋಟೋ ತಕಂತ ಇದೆ, ಹೊಂಟೋದ್ಲು ಒಳಕ್ಕೆ ಸೊರ್ನೆ.
ಎಲ್ಲಿ ಫೋಟೋ ತಗೊಂಡ
ಹ್ಞೂ ಮೊನ್ನೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಗದೆ ಪಾಪ ಮುದ್ದು.
ಚೆನ್ನಾಗಿ ಉಣ್ಣದೆ.
ಇಲ್ಲ, ಅದೇ ಈ ಅವ್ರು.
ಹಾಯ್ ಫ್ರೆಂಡ್ಸ್,
ಹ್ಞೂ ಮಾತಾಡು. How are you friends? ಹೆಂಗಿದ್ದೀರಾ ಫ್ರೆಂಡ್ಸ್?
ಹೆಂಗಿದ್ದೀರಾ ಫ್ರೆಂಡ್ಸ್?
ಹ್ಞೂ ನಂದು ನಮ್ಮ ಚಿ ಇನ್ನೊಂದು ಚಿಕ್ಕಮ್ಮಂದು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕು ಶೇರು ಮಾಡಿ ಫ್ರೆಂಡ್ಸ್.
ಅಯ್ಯೋ, ಫುಲ್ ಫಿಲ್ಟರ್ ಹಾಕಿ ಮಾಡ್ಕೋರೆ ಫ್ರೆಂಡ್ಸ್.
ಇವಾಗ ಬಂದ್ರಾ?
ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ತಾನೇ ನೋಡು.
ನಾನು ಚೆನ್ನಾಗೇ ಕಾಣಿಸ್ತಾ ಇದ್ದೀನಿ.
ಅಂದ್ರೆ ಇಫ್ ಹತ್ರದಲ್ಲಿ ಯಾರು ಇರ್ತಾರೋ ಅವ್ರು ನೋಡಿಗ
ನಂದು ರಿಫ್ಲೆಕ್ಷನ್ ಬೀಳುತ್ತೆ ಕನ್ನಡಿ ಮೇಲೆ.
ಹಂಗೆ. ಹ್ಮ್
Subscribe to Sheela Ramesh YouTube channel and Asha Naveen YouTube channel.
ಹ್ಮ್ ಅಷ್ಟೇ ಸದ್ಯಕ್ಕಿರೋದು.
Bye bye.
ಹಾ, ಅಷ್ಟೇ ಸದ್ಯಕ್ಕೆ.
ಸರಿ ಹೊರಡು. ಹ್ಞೂ ಬಾಯ್ ಬಾಯ್, ಹೊರಟೆ ಫ್ರೆಂಡ್ಸ್.
ಅಯ್ಯೋ, ಇವಾಗ ಬುದ್ಧಿ ಬಂದೈತೆ ಫ್ರೆಂಡ್ಸ್ ಇವ್ರಿಗೆ, ಒಂದೇ ಕಡೆ ಮಾಡ್ಕೋಬಾರ್ದು ಅಂತ.
ಸರಿ, ಬಾಯ್ ಬಾಯ್.
ಬಾಯ್ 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 ಚಿಕ್ಕಪ್ಪ.
ಸ್ಕೂಲ್ ಹತ್ರ ಬಂದೆ. ತ್ರೀ ತರ್ಟಿಗೆಲ್ಲ ಬರ್ತೀನಿ ಅಂತ ಹೇಳಿದೆ, ಕ್ಲಾಸ್ ಬಿಟ್ಟಿರಲ್ಲ ಅಂತ ಹೇಳಿ. ಬಟ್ ಅಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಗೊತ್ತಲ್ಲ ಹೆಣ್ಮಕ್ಳದು, ಸೊ ಮಾತೆಲ್ಲ ಸ್ವಲ್ಪ ಲೇಟ್ ಆಗೋಯ್ತು. ಕ್ಲಾಸ್ ಬಿಟ್ಬಿಟ್ಟಿದ್ದಾರೆ ಅಲ್ಲೇ. ಮಕ್ಳುಗಳೆಲ್ಲ ಫುಲ್ಲು ಗಿಜಿ ಗಿಜಿ.
ಮೂರು ದಿನ ನಾಲ್ಕು ದಿನ ಯಾಕೆ ತಲೆನೋವು ಬರ್ತದೆ?
ಆ ಏನ್ರಿ ಆ ಓಯ್ ಯಪ್ಪ ಯಪ್ಪ ರೀ ರೀ, ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ, ನೀ ನನ್ನ ಮುಂದಕ್ಕೇನ್ರಿ, ನೀ ನನ್ನ ಕಣ್ಣಾಗ.
ನನಗಿದೇ ಆಯ್ಕಿಲ್ಲ ಅನ್ನೋದು.
ಹಾ ರೀ ಹೇಳಿ. ನೀನೆಲ್ಲೋ ನಾನಲ್ಲಿ ಈ ಜೀವ ನಿನ್ನಲ್ಲಿ, ನೀ ನನ್ನ ಬದುಕಾಗಿ ನಾನಿನ್ನ ಉಸಿರಾಗಿ, ಮರವಾಗಿ ನೆರಳಾಗಿ ನಾನಿನ್ನ ಜೊತೆಯಾಗಿ. ಏನದು? ಜೊತೆಗಿರುವೆ ಕೈ ಬಿಡದೆ ಜೊತೆಗಿರುವೆ. ಏನ್ರಿ ಅದು ರೀ?
ಗೊತ್ತಿಲ್ಲ ಅನ್ನಲ್ಲ,
ನಾನು ಹೇ ನಿಮ್ಗೆ ಅವು ಹಳೆ ಹಾಡುಗಳೆಲ್ಲ ಗೊತ್ತಿರ್ತವೆ ತಾನೇ ಚೆನ್ನಾಗಿ.
ನಿಜ ಗೊತ್ತಿಲ್ಲ. ಇದೇ ಮಾಡ್ತೀನಿ ಇವಾಗ, ಇದೇ ಮಾಡ್ಬೇಕು ತೆಗಿ.
ಕರಿಯ ಕರಿಯ ಓ ನನ್ನ ಮುದ್ದಿನ ಕರಿಯ, ಫೋನು ತಂದ್ರೆ ಯಾಕಿಷ್ಟು ಆಕ್ಟಿಂಗ್ ಕರಿಯ, ವಿಡಿಯೋದೊಳಗು ಫೋಸು ಸಾಕು ಮಾಡು ನಿನ್ನ ಫೋಸು.
ಮೊದಲು ಅದು ನೋಡಿಲಿ, ಇದು ವಾಸ ಮಾಡ್ಕೊ ಮೊದಲು. ಅಲ್ಲಿ ನೋಡಿಲಿ ಹುಡುಗ ಫೋನ್ ಹತ್ತು, ಫೋನ್ ಆ ಕಡೆ ಇಡು ಮೊದಲು. ಇದಾಯ್ತಲ್ಲ ನೋಡಲ್ಲಿ, ಹೋಗು ಮೊದಲು ವಾಸ ಮಾಡು.
ಬೇರೆಯವ್ರು ಆಡ್ಕೊಳ್ಳೋದೇ ಬೇಡ ಕಣ್ ಶಿವ.
ಹಾಂ, ಮೊದಲು ಅದನ್ನು ಮೊದಲು ವಾಸ ಮಾಡ್ಕೊ ಮೊದಲು, ಬಣ್ಣ ಒರೆಸು ಮೊದಲು.
ನಾನು ಏನು ಬಣ್ಣ ಹಾಕಿಲ್ಲ ಕಣ್, ಲಿಫ್ ಬಾಂಬ್ ಹಚ್ಚಿದ್ದೀನಿ ಅಷ್ಟೇ.
ಹಾಕೊಂಡಿದ್ದೀರ ತುಟಿಗೆ ಬಣ್ಣವ, ಲಿಪ್ ಎಂಬ ಯಾವ ಬ್ಯಾಂಬ ಗೊತ್ತಿಲ್ಲ. ಹೋಗು ಹೋಗು.
ನಿನ್ನ ಕೊಂದೇ ಬಿಡ್ತೀನಿ ನಾನು.
ಹಾಂ ಸರಿ ಹೋಗು, ಇದೇ ಮಾಡ್ತೀನಿ ನಾನು.
ಓದು ಬರಹ ಬರೆದು ಬರಿ ಹಾಡು ಭಾಷೆ ನಂದು, ತಪ್ಪಲಿ ನಾನು ತಾಯಿ ನೀನು, ಏಳು ಜನ್ಮದ ಬಂದು, ಬಾರ ಬಾರೋ ಕರಿ ಕರಿಯ I love you ಕರುನಾಡ ಮೇಲಾಣೆ.
ಯಾರದು?
ನೀವು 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 ಬೆಳ್ಳಿ I love you ಬಿಳಿ ಮೋಡದ ಆಣೆ ಅನ್ಬೇಕು.
ಅಲ್ಲಿ ಯಾವುದೇ ಕಾರಣ ದೇವ್ರಾಣು ನನಗೆ ಮನಿಕ ಬಿಡ್ತೀನಿ ಹೊರ್ತು ನಾನು ಏನು ಮಾಡಲ್ಲ. ಹೋಯ್ತಾ ಮತ್ತು ಸುಮ್ಮನೆ ಇರಲ್ಲ.
ಆಡ್ಬೇಡಿ ಆಯ್ತು ಕುಂತ್ಕೊಳ್ಳಿ. ಕೈ ತೈ ಟೈರ್ಡ್ ಆಗಿದ್ದದಾ?
ಕಾಫಿ ಯಾರಾಯ್ತು ಹೋಗಲ್ಲೇ.
ಆರಿಲ್ಲ ಕಣನ್, ಸುಮ್ಮನೆ ಟೈರ್ಡ್ ಆಗಿದ್ದದ.
ಹೌದು.
ಎಟ್ ಪೇನ್ ಐತೆ, ಎಟ್ ಪೇನ್ ಅಂತೆ ಫ್ರೆಂಡ್ಸ್ ಅವ್ರಿಗೆ. ಟ್ಯಾಬ್ಲೆಟ್ ನುಂಗಲ್ಲ, ವಿಕ್ಸ್ ಹಚ್ಚಿಸ್ಕೊಳ್ಳಲ್ಲ, ಏನು ಮಾಡಿಸ್ಕೊಳ್ಳಲ್ಲ. ತಲೆನೋವು ಬಂದ್ರೂ ಹೆಂಗೆ ಕಡಿಮೆ ಆಯ್ತದ ಅದು? ವಿಕ್ಸ್ ಹಚ್ಕೊ ಹಚ್ಚಕ್ಕೋದ್ರೆ ಡಬ್ಬ ಕಿತ್ತು ಬಿಸಾಕ್ತಾರೆ, ಟ್ಯಾಬ್ಲೆಟ್ ಕೊಟ್ಟರೆ ತೆಗ್ದು ಬಿಸಾಕ್ತಾರೆ. ಏನು ನುಂಗಲ್ಲ ಅವರು, ವಿಕ್ಸು ಹಚ್ಕೊಳ್ಳಲ್ಲ.
ಹ್ಞೂ
ಕಡಿಮೆ ಆಗು ಅಂದ್ರೆ ಹೆಂಗದತ್ತು? ಹಾಂ ಏನ್ರಿ ವಿಕ್ಸ್ ಹಚ್ಕೊಂಡ ಒಂಚೂರ
ಏನ ಯಾವ ವಿಕ್ಸು ಬೇಕಾಗಿಲ್ಲ,
ಟ್ಯಾಬ್ಲೆಟ್ ನುಂಗಿರ
ಟ್ಯಾಬ್ಲೆಟು ಬೇಕಾಗಿಲ್ಲ.
ಹಂಗೆ ಕಡಿಮೆ ಆಗೋಂದ್ರೆ ಹೆಂಗೆ ಕಡಿಮೆ ಆದದು ಅಂತ ಕೇಳ್ತಿರೋದು ನಾನು.
ಅದು ಹಂಗೆ ಕಮ್ಮಿ ಆಯ್ತದ,
ಹೆಂಗೆ? ಹಾಂ
ಹಚ್ಚಿನ ಅದು ಕಮ್ಮಿ ಆಯ್ತು.
ನೀವು ಹಿಂಗೆ ಕೊಟ್ಟರೆ ನಾನು ಹಂಗೆ ಕೊಡೋದು ಗೊತ್ತಾಕಿಲ್ವ ನನಗೆ? ಹಾಂ ಏನ್ರಿ?
ಏಯ್ ಕಾಫಿ ಅವ್ರೈತೆ, ಹೋಗಿ ಕುಡಿಯೋಗು.
ಆರಿಲ್ಲ ಕಣ್ರಿ, ಇನ್ನೂ ಆರಬೇಕು.
ಹೋಗಿ ಕುಡಿಯೋಗು ಮೊದಲು ಕಾಫಿ.
ಜಾಸ್ತಿ ಬಿಸಿ ಕುಡಿದ್ರೆ ಗ್ಯಾಸ್ಟ್ರಿಕ್ ಆಯ್ತದೆ. ಹ್ಞೂ ಏನ್ರಿ? ಓಯ್ಯಪ್ಪ, ಜಾಸ್ತಿನೇ ಆಯ್ತದೇನ್ರಿ?
ಇಲ್ಲ ಕಣ್ ಬಿಡು.
ಹೇಳಿ, ನಾನು ಎಷ್ಟು ಬೆಳಗಿದ್ದೀನಿ?
ಈಗ ಮೊದಲು ತಗೊಂಡು ಕಾಫಿ ಕುಡಿ.
ತುಂಬ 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 ಬೆಳಗಿದ್ದೀನಿ ತಾನೆ.
ಹೌದು, ಹೋಗಿ ಕಾಫಿ ಕುಡಿಯೋಗು ಇವಾಗ. ಮೊದಲು ತಗೊಂಡು ಕಾಫಿ ಕುಡಿಯೋಗು ಮೊದಲು. ಅಯ್ಯಪ್ಪ.
ಊಟ ಎಲ್ಲ ಆಯಿತು. ಇವಾಗ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ ಅಷ್ಟೇ. ವೀಡಿಯೋ ಇವತ್ತು ಸ್ವಲ್ಪ ಇವಾಗಲೂ ಕೂಡ ಹೊರಗಡೆ ಎಲ್ಲ ಹೋಗೋದಿತ್ತು. ಆಗಲೇ ಹೇಳಿದ್ನಲ್ಲ ಹಸ್ಬೆಂಡ್ಗೆ ಹೆಡ್ ಪೈನ್ ಬಂದಿಟ್ಟಿದೆ ಅಂತ. ಹಾಗಾಗಿ ಹೊರಗಡೆ ಎಲ್ಲೂ ಹೋಗಲಿಲ್ಲ.
ತಲೆ
ತುಂಬ ತುಂಬಾ ತಲೆನೋವು ಆಯ್ತಂತೆ. ಕೇಳಿಸ್ತೈತ ವಾಯ್ಸು? ಅಡಿಕೆ ಪಟ್ಟಣ ತಿಂತಾಯಿದ್ದೀನಿ, ಹಾಗಾಗಿ ಎಲ್ಲೂ ಹೊರಗಡೆ ಹೋಗಲಿಲ್ಲ. ಸೊ ಫೈನಲಿ ಏನೂ ಮಾಡೋಕ್ಕಾಗಲ್ಲ. ಅವನು ಒಳ್ಳೆ ಪಿಡ್ಗಾಡ್ದಂಗೆ ಆಡ್ತವನೆ ಅವ್ರ ಅಪ್ಪನ ಹತ್ರ ನಿಂತ್ಕೊಂಡು. ಏನೋ ಮಾಡ್ತಾ ಇದೀಯಾ ಖುಷಿ? ಅವ್ರ ಅಪ್ಪನ ಕಾಲು, ಅವ್ರ ಅಪ್ಪ ನಂಗೆ ತಲೆನೋವು ಬಿಟ್ಬಿಟ್ಟು ಹೋಗೋತ್ಲಾಗೆ ಅಂತದೆ. ಅವನು ಏನು ಹೊಟ್ಟೆ ಉರ್ಸ್ತಾವನು ಗೊತ್ತಾ? ಏನೋ ಹಂಗೋಳು ಇಕ್ಕತ್ತಾ ಇದೀ? ಹಾಂ, ಮುಚ್ಕೊ ಬಂದಿಲ್ ಮಾಡೋದು ಏನು ಮಾಡ್ತಾ ಇದೀಯ ಅಲ್ಲಿ? ಸೋಕಿ ನೀನಲ್ಲಿ ಹಂಗೆಲ್ಲ ಮಾಡಿದ್ರೆ ಅಲ್ಲಿ ಕಾಣಿಸುತ್ತಾ? ಈ ಸೋಕಿಗೇನು ಕಡಿಮೆ ಇಲ್ಲ. ಖುಷಿ, ಏ ಯಾರನ್ನ ಕರಿತಿರೋದು?
ದರ್ವೇಸಿ ಅತ್ತಾಗ ಮಡ್ಗೋದ್ರೆ ಇತ್ತಾಗ ಬರ್ತದೆ, ಇತ್ತಾಗ ಮಡ್ಗೋದ್ರೆ ಅತ್ತಾಗ ಬರ್ತದೆ ಬರ್ತದೆ ಅಂತ.
ಕಾಟ್ ಕಾಟನ್ ಪೇಟೆ ರೆಡ್ಡಿ ಮಂಜ, ಕರಿ ಕನ್ನಡಕ ಮಂಜ, ಕಾಟನ್ ಪೇಟೆ. ಇವನು ಅಷ್ಟೇ. ಇವತ್ತು ನಾಯಿಗಳ ನಾಮಕರಣ. ಇವನು ಮೀನ್ ಮಾದೇಶ,
ಏನೋ ನಾಯಿಗಳು ನಮ್ಕಣ್ಣ
ಅವನ ಹೆಸರು ಮೀನ್ ಮಾದೇಶ, ಇವನ ಹೆಸರು ಕರಿಯನ್ಪೇಟೆ ನಾಗ. ಇವನು ಸ್ಟೆಬಿಲಿಟಿ ರಾಮರಾಜ
ಅವ ವರ್ಡ್ ಹೇಳಕ್ಕೂ ಕನ್ನಡ ಹಂಗೆ ವರ್ಡ್ ಹೇಳಕ್ಕೂ ಬರ್ತಾ ಇಲ್ಲ ಫ್ರೆಂಡ್.
ಆಂಡ್ರ ರಾಮರಾಜ್ ರಾಮರಾಜ್ ವಾಟ್ ಆ ಕರಿಮುಖ ಕರಿ ಕನ್ನಡಕ ರಾಮರಾಜ್ ಧರಿಸಿ
ಅಲ್ಲಿ ತೋರ್ಸಲಿ, ಅಲ್ಲಿ ತೋರ್ಸಲಿ ದರ್ವೇಸಿ,
ಧರಿಸಿಕೊಂಡು ಚಿಕ್ಕ ಮಕ್ಕಳನಿಂದ ಹಣ್ಣು ಮೋಚಕರ ಗಂಟನೂ ಇದೆ, ಧರಿಸಿಕೊಳ್ಳಿ.
ಅಲ್ಲಿ ತೋರ್ಸೋ ದರ್ವೇಸಿ.
ಕಾಟನ್ ಪೇಟೆ ಮುಂಜಾನೆ ಗೊತ್ತಿರ್ಲಿ, ಹಿಂಗೆ ಇರೋದು. ಎಲ್ಲ ಸಿಕ್ಕದೆ ಬಂದು ಫೋಟೋ ತಗೊಳ್ಳಿ. ಇದೆ ಬೈಕ್ ಕಚ್ಕೊಂಡಿರೋದು ಬ್ರಾಹ್ಮಣ್ಸ್ ಹಾಕೊಂಡಿ.
ಪಕ್ಕ ಗೋಡಾಸ್.
ಇಲ್ಲಿ ಕರೆಕ್ಟಾಗಿ ಬ್ರಾಹ್ಮಣ್ಸ್ ಹಂಗಾಗತ್ರ.
No no brother,
ಕೊರಿಯನ್ಪೇಟೆ ಕರಿಯ ನಾಗ ನಾನು ಕನಕ ಇಂತ ಸಿಕ್ಕಿದ್ರೆ ಫೋಟೋ ತಗೊಳ್ಳಿ. ಓಕೆ, ಬಾಯ್ ಬಾಯ್. ಕರಿಯನ್ಪೇಟ ನಾಗ ನಾನು ರಾಮರಾಜ್ ಧರಿಸಿಕೊಂಡಿ.
ಇರಿಟೇಟಿಂಗ್ ಪರ್ಸನ್ ನೀನು.
What I am telling? Why are you talking?
You are a irritate person.
Why you eating the cup ice cream?
No cone ice cream.
No. Ah, you ತೊಳಿತಾರ ಪಾತ್ರೆ.
ಏನು
You ತೊಳಿತಾರ ಪಾತ್ರೆ. You ತೊಳಿತಾರ ಪಾತ್ರೆ.
ಗಮುಚ್ಕ ಹೋಗು.
ಒಂದು Come and go. What are you talking about for me?
ಖುಷಿ, ಹೋಗಿ ಮಲ್ಕೋ ಸುಮ್ಮನೆ.
Who are you? Who are you? Who I am? Malik, Doctor Malik.
Khushi
Who am? Doctor Malik. ಗೊತ್ತಾಗತ್ತಿಲ್ವಾ?
ಖುಷಿ, ನಿಜವಾಗ್ಲೂ ಈ ವಿಡಿಯೋನ ನಿಮ್ಮ ಕ್ಲಾಸ್ ಟೀಚರ್ಸ್ಗಳಿಗೆ ಕಳಿಸ್ತೀನಿ ನೋಡು.
ಆ ಕಳಿಸ್ಬಿಟ್ಟು
ಉಯಿರು ಹಿಡ್ಕೊಂಡು ಯಾವ ಬುದ್ಧಿ ಕಲಿಸ್ತಾ ಇದ್ರಿ ಅವನಿಗೆ ಅಂತ.
What are you telling about for me? Who are you? Doctor Malik, doctor, Karnataka doctor. ಗೊತ್ತಾ ಗೊತ್ತಿಲ್ವಾ? ಕನ್ನಡದ ಕಂದ, ಕನ್ನಡದ ಕಂದ. ವಾ, ಗೊತ್ತಾಗತ್ತಿಲ್ವಾ? ರೌಡಿ ರಂಗಣ್ಣ ರಾಮರಾಜ್ ಸಿಲಿಕಾನ್ ಸಿಟಿಲಿ ರೌಡಿ ರೌಡಿ ರಂಗಣ್ಣ.
ಯಾಕಪ್ಪ ಹಿಂಗೆ ಆಡ್ತಾ ಇದೀಯೇ ಉಂಡುಬಿಟ್ಟು? ಈಗ ಹೋಗಿ ಮನಿಕೋ. ನಾನು ಪಾತ್ರೆ ತೊಳೆದಾಯ್ತು, ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಫ್ರೆಶ್ ಆಗಿ ಮಖ ತೊಳಿಬೇಕು. ಹೋಗು ಹೋಗು,
Who are you?
ಸಾಕು.
Malik, Silicon City Malik, Doctor Malik, Ramaraj Malik.
ಕಿವಿ ತೂತ್ ಬೀಳ್, Serious ಆಗಿ ಕಿವಿ ತೂತ್ ಬೀಳ್ತಾವೆ ಖುಷಿ. ಸಾಕು ಹೋಗಪ್ಪ.
ರೌಡಿ ರಂಗಣ್ಣ ಗೊತ್ತಿರ್ಲಿ. ಇಂಥವ್ನು ಸಿಕ್ಕಿದ್ರೆ ಫೋಟೋ ತಗ ಇಟ್ಕೊಳ್ಳಿ. ಓಕೆ, ಕೊನೆ ಪಕ್ಷ ಕಣ್ಣು ನೋಡುವಿಡಿ, ಗ್ಲಾಸ್ ತೆಗೆದಿದ್ರೆ ಫೋಟೋ ತಗೊಳಕ್ ಈಸಿ. ಓಕೆ,
ಹೋಗಪ್ಪ, ಆಯ್ತು. ಈಗ ಗುಡ್ ನೈಟ್ ಹೇಳಿ ಫ್ರೆಂಡ್ಸ್ಗೆ.
good night,
Bye bye.
bye bye.
ಹ್ಞೂ, ಹೋಗು ಹೋಗು
ಮಗ ತೋರಿಸ್ಬಿಟ್ಟು ಹೊಂಟಿದ್ದೀನಿ. ಹಿಂಗಿರ್ತದೆ ಅರ್ಧ ಮಕ, ಇನ್ನರ್ಧ ಮಕ ಹಿಂಗಿರ್ತದೆ.
ಹೋಗಪ್ಪ, ಆಯ್ತು. ಈಗ ಮಲ್ಕೋಗು, ಬೆಳಗ್ಗೆ ಸ್ಕೂಲಿಗೆ ಟೈಮ್ ಆಯ್ತದೆ. ಈ ಒಂದು ಏನು ಗೊತ್ತಾ, ಬೆಳಗ್ಗೆಯಿಂದ ಸಂಜೆ ತನಕ ಎಷ್ಟೇ ಇದ್ದ ಕುಣ್ದಾಡಿ ಕುಪ್ಪಳಿಸಾಡಿದ್ರು ಮಲ್ಕೊಳ್ಳಲ್ಲ. ರಾತ್ರಿನೂ ಅಷ್ಟೇ, ನಾವು ಲೈಟ್ ಆಫ್ ಮಾಡಿ ಮಲ್ಕೊಳ್ಳೋ ತನಕ ಮಲ್ಕೊಳ್ಳಲ್ಲ. ಹನ್ನೊಂದು ಗಂಟೆ ಆದರೂ ಸರಿ, ಹನ್ನೆರಡು ಗಂಟೆ ಆದರೂ ಸರಿ ಎಚ್ಚರವಾಗಿರ್ತಾನೆ. ಬೆಳಗ್ಗೆ ಟೈಮ್ ಮಾತ್ರ ಕುಂಭಕರ್ಣ ಏಳ್ಸೋಕೈಕಿಲ್ಲ. ಸ್ಕೂಲಿಗೆ ಕಳ್ಸೋಕ್ಕೆ ಏಳ್ಸೋಕ್ಕೆ ಎಳೆ ಮಕ್ಕಳನ್ನ ಪೀಡಿಸಿ ಕಾಡಿಸಿ ಏಳ್ಸಿದ್ರು ಅಷ್ಟು ಹಿಂಸೆ ಪಡಲ್ವೇನೋ, ಅಷ್ಟು ಹಿಂಸೆ ಕೊಡ್ತಾನೆ. ಹೋಗಪ್ಪ ಮಲ್ಕೋ ಈಗ ಸಾಕು, ಎತ್ಕೋ ನೀನು ಅವತಾರಗಳ ತಕೋಗಿ ಅವೆಲ್ಲೆಲ್ಲಿದ್ದೋ ಅಲ್ಲಿ ಮಾಡೋಗ್ಬಿಟ್ಟು
ನಿಮ್ಮ ಕನ್ನಡಕ ಇಲ್ಲೇ ಇತ್ತು, ಇಲ್ಲೇ ಬಿಡು.
ಮುಚ್ಕೊಂಡು ತಗೊಂಡೋಗು. ಕನ್ನಡಕ ಎಲ್ಲಿತ್ತು?
ಅಲ್ಲೇ ಇತ್ತು,
ನಾನು ಟಿ ವಿ ಸ್ಟ್ಯಾಂಡ್ ಹತ್ರ ಇಟ್ಟಿದ್ದು ಖುಷಿ.
ಅಲ್ಲೇ ಇತ್ತು.
ಓಕೆ ಫ್ಯಾಮ್, ಇನ್ನು ಅಡುಗೆ ಮನೆ ಒಂದು ಕ್ಲೀನ್ ಮಾಡಿಬಿಟ್ಟು ನಾನು ಕೂಡ ಫ್ರೆಶ್ ಅಪ್ ಆಗ್ತೀನಿ.
ಅವನ ಅವತಾರಕ್ಕೆ ಬರ್ತಾನೆ. ಏನಿಲ್ಲ, ಇವಾಗ ರಾಮರಾಜನ್ ಮಲ್ಕೊಳ್ಳೋದು, ಬಟ್ಟೆ ಬಿಚ್ಚಾಕ್ಬಿಟ್ಟು.
ಜಾಕೆಟ್ ಯಾಕೆ ಕರಿ ಜಾಕೆಟು? ನಾನು ಬಿಳಿಯ ಬಿಳಿ ಪೂರ್ತಿ ತೋರಿಸಿ ಫೋಕಸ್. ಆ
ಹ್ಞೂ
ಯಾ ಅಯ್ಯಮ್ಮ, ಸ್ಟ್ರೆಂತ್ ಬಾಯ್ ರೌಡಿ ರಂಗಣ್ಣ.
ಆಯಿತು, ಹೋಗಪ್ಪ. ಫ್ಯಾಮ್, ಫೈನಲಿ ಇದಾಗಿತ್ತು ಇವತ್ತಿನ ಒಂದು ಸ್ಮಾಲ್ ವಿಡಿಯೋ. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ subscribe to my YouTube channel Sheela Ramesh vlog. Next ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ till then take care, bye bye, love you all.